ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ ಆರೋಪದಲ್ಲಿ Gudibande ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲೇ ಪ್ರೇಮಿಗಳಿಗೆ ವಿವಾಹ ಮಾಡಿಸಲಾಯಿತು. ಪೋಷಕರ ವಿರೋಧದ ನಡುವೆಯೂ ಯುವತಿ ಯುವಕ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಪಟ್ಟಣದಲ್ಲಿ ಘಟನೆ ನಡೆದಿದೆ. Gudibande ಪೊಲೀಸ್ ಠಾಣೆ ಎದುರು Love Drama ನೇ ನಡೆದಿದೆ. ಹಲವು ದಿನಗಳ ಹಿಂದೆ ಪ್ರೀತಿಸಿ ಓಡಿ ಹೋಗಿದ್ದಂತಹ ಜೋಡಿ ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿದೆ. ದಲಿತ ಯುವಕನ ಜೊತೆ ವಿವಾಹಕ್ಕೆ ಯುವತಿಯ ಪೋಷಕರು ಒಪ್ಪಿಲ್ಲ. ಪೋಷಕರಿಂದ ರಕ್ಷಣೆ ಕೋರಿ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಪೋಷಕರನ್ನ ಧಿಕ್ಕರಿಸಿ ಪ್ರಿಯಕರನನ್ನ ವರಿಸಿದ್ದಾಳೆ ಯುವತಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಮತ್ತೊಂದು ಪ್ರೇಮ ಪ್ರಕರಣ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನಂತಂದ್ರೆ Gudibande ತಾಲೂಕಿನ ಗದಂ ನಾಗಿನಹಳ್ಳಿ ಗ್ರಾಮದ ಆಂಜನೇಯ ಅಂತಕ್ಕಂಥ ಏನು ದಲಿತ ಯುವಕ ಸವರ್ಣೀಯ ಹುಡುಗಿಯನ್ನ ಸುಮಾರು 6 ವರ್ಷಗಳಿಂದ ಲವ್ ಮಾಡಿದ್ದ. ಈ ನಡುವೆ ಒಂದು ಕಳೆದ 3-4 ದಿನಗಳಿಂದ ಏನು ಪೋಷಕರ ವಿರೋಧದ ನಡುವೆ, ಅಂದ್ರೆ ಸವರ್ಣೀಯ ಯುವತಿ ಏನಿದ್ದಾಳೆ ಆಕೆಯ ಪೋಷಕರು ಸಾಕಷ್ಟು ಈ ಒಂದು ಅಂತರ್ಜಾತಿ ವಿವಾಹಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಹೀಗಾಗಿ ಇಬ್ರು ಕೂಡ ದಲಿತ ಯುವಕ ಮತ್ತೆ ಸವರ್ಣೀಯರ ಯುವತಿ ಇಬ್ರು ಕೂಡ 3 ದಿನಗಳ ಹಿಂದೆ ಓಡಿ ಹೋಗಿರ್ತಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ Gudibande ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪೊಲೀಸರು ಕೂಡ ಇಬ್ಬರು ಪ್ರೇಮಿಗಳನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಸವರ್ಣೀಯ ಏನು ಯುವತಿಯ ಪೋಷಕರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ದಲಿತ ಯುವಕ ಏನಿರ್ತಾನೆ ಆತನಿಗೆ DSS ಸಂಘಟನೆಯವರು ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಹುಡುಗಿ ಒಪ್ಪಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ಆ ಹುಡುಗನಿಗೆ ಜೊತೆಲೆ ಇಲ್ಲೇ ನೀವು ಮದುವೆ ಮಾಡ್ಬೇಕು ಅಂತೇಳಿ ಪಟ್ಟು ಹಿಡಿತಾರೆ. ಹೀಗಾಗಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಇದೀಗ ಪೊಲೀಸ್ ಠಾಣೆ, Gudibande ಪೊಲೀಸ್ ಠಾಣೆಯಲ್ಲಿ ಈಗ ಇಬ್ಬರು ಏನು ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರ ಸಮ್ಮುಖದಲ್ಲಿ ಪೋಷಕರ ವಿರೋಧದ ನಡುವೆ ಈಗ ವಿವಾಹನ ಮಾಡಿರುವಂತದ್ದು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಪೋಷಕರು ನಮ್ಮ ಪ್ರೀತಿಗೆ ಅಡ್ಡಿಪಡಿಸಬೇಡಿ, ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಮಾಡಬೇಡಿ ಅಂತ ಹೇಳಿ ಇಬ್ರು ಕೂಡ ಈಗ ಮಾಧ್ಯಮಗಳ ಮುಂದೆ ಬಂದಿರುವಂತದ್ದು.
Okay,
Srilakshmi.
right, thank you Manjunath ಡೀಟೇಲ್ಸ್ಗಾಗಿ. ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ ಆರೋಪದಲ್ಲಿ Gudibande ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲೇ ಪ್ರೇಮಿಗಳಿಗೆ ವಿವಾಹ ಮಾಡಿಸಲಾಯಿತು. ಪೋಷಕರ ವಿರೋಧದ ನಡುವೆಯೂ ಯುವತಿ ಯುವಕ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಪಟ್ಟಣದಲ್ಲಿ ಘಟನೆ ನಡೆದಿದೆ. Gudibande ಪೊಲೀಸ್ ಠಾಣೆ ಎದುರು Love Drama ನೇ ನಡೆದಿದೆ. ಹಲವು ದಿನಗಳ ಹಿಂದೆ ಪ್ರೀತಿಸಿ ಓಡಿ ಹೋಗಿದ್ದಂತಹ ಜೋಡಿ ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿದೆ. ದಲಿತ ಯುವಕನ ಜೊತೆ ವಿವಾಹಕ್ಕೆ ಯುವತಿಯ ಪೋಷಕರು ಒಪ್ಪಿಲ್ಲ. ಪೋಷಕರಿಂದ ರಕ್ಷಣೆ ಕೋರಿ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಪೋಷಕರನ್ನ ಧಿಕ್ಕರಿಸಿ ಪ್ರಿಯಕರನನ್ನ ವರಿಸಿದ್ದಾಳೆ ಯುವತಿ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಮತ್ತೊಂದು ಪ್ರೇಮ ಪ್ರಕರಣ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನಂತಂದ್ರೆ Gudibande ತಾಲೂಕಿನ ಗದಂ ನಾಗನಹಳ್ಳಿ ಗ್ರಾಮದ ಆಂಜನೇಯ ಅಂತಕ್ಕಂಥ ಏನು ದಲಿತ ಯುವಕ ಸವರ್ಣೀಯ ಹುಡುಗಿಯನ್ನ ಸುಮಾರು 6 ವರ್ಷಗಳಿಂದ ಲವ್ ಮಾಡಿದ್ದ. ಈ ನಡುವೆ ಒಂದು ಕಳೆದ 3-4 ದಿನಗಳಿಂದ ಏನು ಪೋಷಕರ ವಿರೋಧದ ನಡುವೆ, ಅಂದ್ರೆ ಸವರ್ಣೀಯ ಯುವತಿ ಏನಿದ್ದಾಳೆ ಆಕೆಯ ಪೋಷಕರು ಸಾಕಷ್ಟು ಈ ಒಂದು ಅಂತರ್ಜಾತಿ ವಿವಾಹಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಹೀಗಾಗಿ ಇಬ್ರು ಕೂಡ ದಲಿತ ಯುವಕ ಮತ್ತೆ ಸವರ್ಣೀಯರ ಯುವತಿ ಇಬ್ರು ಕೂಡ 3 ದಿನಗಳ ಹಿಂದೆ ಓಡಿ ಹೋಗಿರ್ತಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ Gudibande ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪೊಲೀಸರು ಕೂಡ ಇಬ್ಬರು ಪ್ರೇಮಿಗಳನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಸವರ್ಣೀಯ ಏನು ಯುವತಿಯ ಪೋಷಕರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ದಲಿತ ಯುವಕ ಏನಿರ್ತಾನೆ ಆತನಿಗೆ DSS ಸಂಘಟನೆಯವರು ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಹುಡುಗಿ ಒಪ್ಪಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ಆ ಹುಡುಗನಿಗೆ ಜೊತೆಲೆ ಇಲ್ಲೇ ನೀವು ಮದುವೆ ಮಾಡ್ಬೇಕು ಅಂತೇಳಿ ಆ ಪಟ್ಟು ಹಿಡಿತಾರೆ. ಹೀಗಾಗಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಇದೀಗ ಪೊಲೀಸ್ ಠಾಣೆ, Gudibande ಪೊಲೀಸ್ ಠಾಣೆಯಲ್ಲಿ ಈಗ ಇಬ್ಬರು ಏನು ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರ ಸಮ್ಮುಖದಲ್ಲಿ ಪೋಷಕರ ವಿರೋಧದ ನಡುವೆ ಈಗ ವಿವಾಹನ ಮಾಡಿರುವಂತದ್ದು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಪೋಷಕರು ನಮ್ಮ ಪ್ರೀತಿಗೆ ಅಡ್ಡಿಪಡಿಸಬೇಡಿ, ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಮಾಡಬೇಡಿ ಅಂತ ಹೇಳಿ ಇಬ್ರು ಕೂಡ ಈಗ ಮಾಧ್ಯಮಗಳ ಮುಂದೆ ಬಂದಿರುವಂತದ್ದು.
Okay,
Srilakshmi.
right, thank you Manjunath ಡೀಟೇಲ್ಸ್ಗಾಗಿ. ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ ಆರೋಪದಲ್ಲಿ Gudibande ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲೇ ಪ್ರೇಮಿಗಳಿಗೆ ವಿವಾಹ ಮಾಡಿಸಲಾಯಿತು. ಪೋಷಕರ ವಿರೋಧದ ನಡುವೆಯೂ ಯುವತಿ ಯುವಕ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಪಟ್ಟಣದಲ್ಲಿ ಘಟನೆ ನಡೆದಿದೆ. Gudibande ಪೊಲೀಸ್ ಠಾಣೆ ಎದುರು Love Drama ನೇ ನಡೆದಿದೆ. ಹಲವು ದಿನಗಳ ಹಿಂದೆ ಪ್ರೀತಿಸಿ ಓಡಿ ಹೋಗಿದ್ದಂತಹ ಜೋಡಿ ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿದೆ. ದಲಿತ ಯುವಕನ ಜೊತೆ ವಿವಾಹಕ್ಕೆ ಯುವತಿಯ ಪೋಷಕರು ಒಪ್ಪಿಲ್ಲ. ಪೋಷಕರಿಂದ ರಕ್ಷಣೆ ಕೋರಿ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಪೋಷಕರನ್ನ ಧಿಕ್ಕರಿಸಿ ಪ್ರಿಯಕರನನ್ನ ವರಿಸಿದ್ದಾಳೆ ಯುವತಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಮತ್ತೊಂದು ಪ್ರೇಮ ಪ್ರಕರಣ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನಂತಂದ್ರೆ Gudibande ತಾಲೂಕಿನ ಗದಂ ನಾಗನಹಳ್ಳಿ ಗ್ರಾಮದ ಆಂಜನೇಯ ಅಂತಕ್ಕಂಥ ಏನು ದಲಿತ ಯುವಕ ಸವರ್ಣೀಯ ಹುಡುಗಿಯನ್ನ ಸುಮಾರು 6 ವರ್ಷಗಳಿಂದ ಲವ್ ಮಾಡಿದ್ದ. ಈ ನಡುವೆ ಒಂದು ಕಳೆದ 3-4 ದಿನಗಳಿಂದ ಏನು ಪೋಷಕರ ವಿರೋಧದ ನಡುವೆ, ಅಂದ್ರೆ ಸವರ್ಣೀಯ ಯುವತಿ ಏನಿದ್ದಾಳೆ ಆಕೆಯ ಪೋಷಕರು ಸಾಕಷ್ಟು ಈ ಒಂದು ಅಂತರ್ಜಾತಿ ವಿವಾಹಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಹೀಗಾಗಿ ಇಬ್ರು ಕೂಡ ದಲಿತ ಯುವಕ ಮತ್ತೆ ಸವರ್ಣೀಯರ ಯುವತಿ ಇಬ್ರು ಕೂಡ 3 ದಿನಗಳ ಹಿಂದೆ ಓಡಿ ಹೋಗಿರ್ತಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ Gudibande ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ.
ಪೊಲೀಸರು ಕೂಡ ಇಬ್ಬರು ಪ್ರೇಮಿಗಳನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಸವರ್ಣೀಯ ಏನು ಯುವತಿಯ ಪೋಷಕರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ದಲಿತ ಯುವಕ ಏನಿರ್ತಾನೆ ಆತನಿಗೆ DSS ಸಂಘಟನೆಯವರು ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಹುಡುಗಿ ಒಪ್ಪಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ಆ ಹುಡುಗನಿಗೆ ಜೊತೆಲೆ ಇಲ್ಲೇ ನೀವು ಮದುವೆ ಮಾಡ್ಬೇಕು ಅಂತೇಳಿ ಪಟ್ಟು ಹಿಡಿತಾರೆ. ಹೀಗಾಗಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಇದೀಗ ಪೊಲೀಸ್ ಠಾಣೆ, Gudibande ಪೊಲೀಸ್ ಠಾಣೆಯಲ್ಲಿ ಈಗ ಇಬ್ಬರು ಏನು ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರ ಸಮ್ಮುಖದಲ್ಲಿ ಪೋಷಕರ ವಿರೋಧದ ನಡುವೆ ಈಗ ವಿವಾಹನ ಮಾಡಿರುವಂತದ್ದು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಪೋಷಕರು ನಮ್ಮ ಪ್ರೀತಿಗೆ ಅಡ್ಡಿಪಡಿಸಬೇಡಿ, ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಮಾಡಬೇಡಿ ಅಂತ ಹೇಳಿ ಇಬ್ರು ಕೂಡ ಈಗ ಮಾಧ್ಯಮಗಳ ಮುಂದೆ ಬಂದಿರುವಂತದ್ದು.
Okay,
ಶ್ರೀಲಕ್ಷ್ಮಿ.
right, thank you Manjunath ಡೀಟೇಲ್ಸ್ಗಾಗಿ. ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ ಆರೋಪದಲ್ಲಿ Gudibande ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲೇ ಪ್ರೇಮಿಗಳಿಗೆ ವಿವಾಹ ಮಾಡಿಸಲಾಯಿತು. ಪೋಷಕರ ವಿರೋಧದ ನಡುವೆಯೂ ಯುವತಿ ಯುವಕ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಪಟ್ಟಣದಲ್ಲಿ ಘಟನೆ ನಡೆದಿದೆ. Gudibande ಪೊಲೀಸ್ ಠಾಣೆ ಎದುರು Love Drama ನೇ ನಡೆದಿದೆ. ಹಲವು ದಿನಗಳ ಹಿಂದೆ ಪ್ರೀತಿಸಿ ಓಡಿ ಹೋಗಿದ್ದಂತಹ ಜೋಡಿ ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿದೆ. ದಲಿತ ಯುವಕನ ಜೊತೆ ವಿವಾಹಕ್ಕೆ ಯುವತಿಯ ಪೋಷಕರು ಒಪ್ಪಿಲ್ಲ. ಪೋಷಕರಿಂದ ರಕ್ಷಣೆ ಕೋರಿ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಪೋಷಕರನ್ನ ಧಿಕ್ಕರಿಸಿ ಪ್ರಿಯಕರನನ್ನ ವರಿಸಿದ್ದಾಳೆ ಯುವತಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಮತ್ತೊಂದು ಪ್ರೇಮ ಪ್ರಕರಣ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನಂತಂದ್ರೆ Gudibande ತಾಲೂಕಿನ ಗದಂ ನಾಗಿನಹಳ್ಳಿ ಗ್ರಾಮದ ಆಂಜನೇಯ ಅಂತಕ್ಕಂಥ ಏನು ದಲಿತ ಯುವಕ ಸವರ್ಣೀಯ ಹುಡುಗಿಯನ್ನ ಸುಮಾರು 6 ವರ್ಷಗಳಿಂದ ಲವ್ ಮಾಡಿದ್ದ. ಈ ನಡುವೆ ಒಂದು ಕಳೆದ 3-4 ದಿನಗಳಿಂದ ಏನು ಪೋಷಕರ ವಿರೋಧದ ನಡುವೆ, ಅಂದ್ರೆ ಸವರ್ಣೀಯ ಯುವತಿ ಏನಿದ್ದಾಳೆ ಆಕೆಯ ಪೋಷಕರು ಸಾಕಷ್ಟು ಈ ಒಂದು ಅಂತರ್ಜಾತಿ ವಿವಾಹಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಹೀಗಾಗಿ ಇಬ್ರು ಕೂಡ ದಲಿತ ಯುವಕ ಮತ್ತೆ ಸವರ್ಣೀಯರ ಯುವತಿ ಇಬ್ರು ಕೂಡ 3 ದಿನಗಳ ಹಿಂದೆ ಓಡಿ ಹೋಗಿರ್ತಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ Gudibande ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪೊಲೀಸರು ಕೂಡ ಇಬ್ಬರು ಪ್ರೇಮಿಗಳನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಸವರ್ಣೀಯ ಏನು ಯುವತಿಯ ಪೋಷಕರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ದಲಿತ ಯುವಕ ಏನಿರ್ತಾನೆ ಆತನಿಗೆ DSS ಸಂಘಟನೆಯವರು ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಹುಡುಗಿ ಒಪ್ಪಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ಆ ಹುಡುಗನಿಗೆ ಜೊತೆಲೆ ಇಲ್ಲೇ ನೀವು ಮದುವೆ ಮಾಡ್ಬೇಕು ಅಂತೇಳಿ ಪಟ್ಟು ಹಿಡಿತಾರೆ. ಹೀಗಾಗಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಇದೀಗ ಪೊಲೀಸ್ ಠಾಣೆ, Gudibande ಪೊಲೀಸ್ ಠಾಣೆಯಲ್ಲಿ ಈಗ ಇಬ್ಬರು ಏನು ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರ ಸಮ್ಮುಖದಲ್ಲಿ ಪೋಷಕರ ವಿರೋಧದ ನಡುವೆ ಈಗ ವಿವಾಹನ ಮಾಡಿರುವಂತದ್ದು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಪೋಷಕರು ನಮ್ಮ ಪ್ರೀತಿಗೆ ಅಡ್ಡಿಪಡಿಸಬೇಡಿ, ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಮಾಡಬೇಡಿ ಅಂತ ಹೇಳಿ ಇಬ್ರು ಕೂಡ ಈಗ ಮಾಧ್ಯಮಗಳ ಮುಂದೆ ಬಂದಿರುವಂತದ್ದು.
Okay,
ಶ್ರೀಲಕ್ಷ್ಮಿ.
right, thank you Manjunath ಡೀಟೇಲ್ಸ್ಗಾಗಿ.
ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ ಆರೋಪದಲ್ಲಿ Gudibande ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲೇ ಪ್ರೇಮಿಗಳಿಗೆ ವಿವಾಹ ಮಾಡಿಸಲಾಯಿತು. ಪೋಷಕರ ವಿರೋಧದ ನಡುವೆಯೂ ಯುವತಿ ಯುವಕ ಮದುವೆಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಪಟ್ಟಣದಲ್ಲಿ ಘಟನೆ ನಡೆದಿದೆ. Gudibande ಪೊಲೀಸ್ ಠಾಣೆ ಎದುರು Love Drama ನೇ ನಡೆದಿದೆ. ಹಲವು ದಿನಗಳ ಹಿಂದೆ ಪ್ರೀತಿಸಿ ಓಡಿ ಹೋಗಿದ್ದಂತಹ ಜೋಡಿ ಅಂತರ್ಜಾತೀಯ ವಿವಾಹಕ್ಕೆ ಪೋಷಕರು ಅಡ್ಡಿಪಡಿಸಿದ್ರು ಅನ್ನುವಂತಹ ಆರೋಪ ಕೇಳಿಬಂದಿದೆ. ದಲಿತ ಯುವಕನ ಜೊತೆ ವಿವಾಹಕ್ಕೆ ಯುವತಿಯ ಪೋಷಕರು ಒಪ್ಪಿಲ್ಲ. ಪೋಷಕರಿಂದ ರಕ್ಷಣೆ ಕೋರಿ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಪೋಷಕರನ್ನ ಧಿಕ್ಕರಿಸಿ ಪ್ರಿಯಕರನನ್ನ ವರಿಸಿದ್ದಾಳೆ ಯುವತಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಮತ್ತೊಂದು ಪ್ರೇಮ ಪ್ರಕರಣ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನಂತಂದ್ರೆ Gudibande ತಾಲೂಕಿನ ಗದಂ ನಾಗಿನಹಳ್ಳಿ ಗ್ರಾಮದ ಆಂಜನೇಯ ಅಂತಕ್ಕಂಥ ಏನು ದಲಿತ ಯುವಕ ಸವರ್ಣೀಯ ಹುಡುಗಿಯನ್ನ ಸುಮಾರು 6 ವರ್ಷಗಳಿಂದ ಲವ್ ಮಾಡಿದ್ದ. ಈ ನಡುವೆ ಒಂದು ಕಳೆದ 3-4 ದಿನಗಳಿಂದ ಏನು ಪೋಷಕರ ವಿರೋಧದ ನಡುವೆ, ಅಂದ್ರೆ ಸವರ್ಣೀಯ ಯುವತಿ ಏನಿದ್ದಾಳೆ ಆಕೆಯ ಪೋಷಕರು ಸಾಕಷ್ಟು ಈ ಒಂದು ಅಂತರ್ಜಾತಿ ವಿವಾಹಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಹೀಗಾಗಿ ಇಬ್ರು ಕೂಡ ದಲಿತ ಯುವಕ ಮತ್ತೆ ಸವರ್ಣೀಯರ ಯುವತಿ ಇಬ್ರು ಕೂಡ 3 ದಿನಗಳ ಹಿಂದೆ ಓಡಿ ಹೋಗಿರ್ತಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ Gudibande ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪೊಲೀಸರು ಕೂಡ ಇಬ್ಬರು ಪ್ರೇಮಿಗಳನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಸವರ್ಣೀಯ ಏನು ಯುವತಿಯ ಪೋಷಕರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ದಲಿತ ಯುವಕ ಏನಿರ್ತಾನೆ ಆತನಿಗೆ DSS ಸಂಘಟನೆಯವರು ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಆ ಹುಡುಗಿ ಒಪ್ಪಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ಆ ಹುಡುಗನಿಗೆ ಜೊತೆಲೆ ಇಲ್ಲೇ ನೀವು ಮದುವೆ ಮಾಡ್ಬೇಕು ಅಂತೇಳಿ ಪಟ್ಟು ಹಿಡಿತಾರೆ. ಹೀಗಾಗಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಇದೀಗ ಪೊಲೀಸ್ ಠಾಣೆ, Gudibande ಪೊಲೀಸ್ ಠಾಣೆಯಲ್ಲಿ ಈಗ ಇಬ್ಬರು ಏನು ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರ ಸಮ್ಮುಖದಲ್ಲಿ ಪೋಷಕರ ವಿರೋಧದ ನಡುವೆ ಈಗ ವಿವಾಹನ ಮಾಡಿರುವಂತದ್ದು. ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಪೋಷಕರು ನಮ್ಮ ಪ್ರೀತಿಗೆ ಅಡ್ಡಿಪಡಿಸಬೇಡಿ, ಜೊತೆಗೆ ನಮಗೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಮಾಡಬೇಡಿ ಅಂತ ಹೇಳಿ ಇಬ್ರು ಕೂಡ ಈಗ ಮಾಧ್ಯಮಗಳ ಮುಂದೆ ಬಂದಿರುವಂತದ್ದು.
Okay,
Srilakshmi.
right, thank you Manjunath ಡೀಟೇಲ್ಸ್ಗಾಗಿ.